Madanayakanahalli ನಗರಸಭೆ ಪೌರಕಾರ್ಮಿಕ ಮಂಜುನಾಥ್ ಮೇಲೆ ಹಲ್ಲೆ. ನಗರಸಭೆಯ ವ್ಯಾಪ್ತಿಯ ತೋಟದ ಗುಡ್ಡದ ಹಳ್ಳಿ ಸ್ವಚ್ಛತಾ ಕಾರ್ಯ ಮಾಡುವಾಗ ಘಟನೆ. ಬೆಂಗಳೂರು ಉತ್ತರ ತಾಲೂಕಿಗೆ ಸೇರುವ ಮಾದನಾಯಕನಹಳ್ಳಿ ನಗರಸಭೆ ಮಾಲೀಕನು ಆದ ಗೋವಿಂದಪ್ಪ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಪೌರ ಕಾರ್ಮಿಕರ ಮೇಲೆ ಹಲ್ಲೆ. ಗೋವಿಂದಪ್ಪರವರ ಮಕ್ಕಳು ಆದ ನಿಶಾಂತ್ ಮತ್ತು ಜಯಂತ್ ಅವರಿಂದ ಹಲ್ಲೆ ಮಾಡಿದವರು. ಆಯುಕ್ತರ ನೇತೃತ್ವದಲ್ಲಿ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗಿತ್ತು. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು ಐವತ್ತ ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.
ಕಂಡ ಹೊಡೆದಿದ್ದಾರೆ ಏನಾದ್ರು?
ನಾವು ತೋಟದ ಗುಡದಳ್ಳಿಲಿ ಕೆಲಸ ಮಾಡ್ತಿದ್ವಿ ಸರ್. ಕ್ಲೀನ್ ಮಾಡ್ತಾಯಿದ್ವಿ ನಾವು ರೋಡ್ನ. ರೋಡ್ ಕ್ಲೀನ್ ಮಾಡಬೇಕಾದ್ರೆ ಅವರು ಬಂದ್ಬಿಟ್ಟು, ಏ ಏನೋ ಇಲ್ಲಿ ಇಷ್ಟೊಂದು ಇದು ಮಾಡ್ತೀರಾ, ಡೈಲಿ ನೀವು ಕ್ಲೀನ್ ಮಾಡಬೇಕು ಹಂಗೆ ಅಂತ. ಸರ್, ನಮ್ಮ ಟೈ ಡೇ ಇದ್ದಾಗ ನಾವು ಮಾಡ್ತೀವಿ ಅಂತ ಅಂದ್ವಿ. ಅದಕ್ಕೆ ಅವರ ತಂದೆಯವರು ಬಂದ್ಬಿಟ್ಟು, ಗೋವಿಂದಪ್ಪ ಅನ್ನೋರು ಬಂದು, ಏ ನೀವೇನೋ ಮಾಡೋ ಕೆಲಸ ಇಲ್ವೇನೋ ಹಂಗೆ ಹಿಂಗೆ ಅಂತ ಬೈದರು ಸರ್. ನಾವು ಯಾಕಣ್ಣ ಆ ಥರ ಮಾತಾಡ್ತೀರಾ, ನಾವು ಡೈಲಿ ಕೆಲಸ ಮಾಡೋದೇ ಇದು ಹಂಗೆ ಅಂತ ಅಂದ್ವಿ. ಅದಕ್ಕೆ ಅವರು ನಾವು ಮಾತಾಡ್ತಿರ್ಬೇಕಾದ್ರೆ ಅವ್ರ ಮಕ್ಕಳು ಇಬ್ಬರು ಬಂದು, ಜಯಂತ್ ಮತ್ತು ಈಗ ನಿಶಾಂತ್ ಅನ್ನೋರು ಇಬ್ಬರು ಬಂದು ನಮಗೆ ಹೊಡೆದ್ರು ಸರ್.
ಏನು ಥರ ಹೊಡೆದ್ರು?
ಕಾರ್ ಕೀಯಲ್ಲಿ ಮತ್ತು ಕೈಯಲ್ಲಿ.
ಏನು ಏನು ಏಟಾಗಿದೆಯಾ?
ಹ್ಞೂ ಸರ್, ಇಲ್ಲಿ ಏಟಾಗಿದೆ. ಮತ್ತು ಇಲ್ಲಿ ಕಿವಿಗೂ ಕಿವಿಗೆ ಹಿಂದೆಯಿಂದ ಕಿವಿಗೆಲ್ಲ ಹೊಡೆದಿದೆ. ಊರನ್ನ ತಳ್ಳಿದ್ರು, ಇವನಿಗೂ ಹೊಡೆದ್ರು.
ಹಾಂ ಹಾಂ,
ಫೋನ್ ಮಾಡಿ ನಾವು ವಿಡಿಯೋ ಮಾಡ್ತಿದ್ದಕ್ಕೆ ಮೊಬೈಲ್ ಕಿತ್ಕೊಂಡು ಬಟ್ಟೆ ಎಲ್ಲ ಹರ್ದಾಕಿ ತಳ್ಳಿದ್ರು ಸರ್.
ಹೌದಾ? ಗೂಂಡಾಗಿರಿ ಕೆಲಸ ಮಾಡ್ತಾಯಿದ್ರು.
ಸರ್, ನಾವು ನಗರಸಭೆಯಲ್ಲಿ ಪೌರಕಾರ್ಮಿಕರ ಕೆಲಸ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.